ಏನು ಕಡಿಮೆ ಡೌನ್ ಮಾಡ್ತಾರೆ ಸರ್?
ಅಥಣಿ, ಕುಡಚಿ, ಸವದತ್ತಿ ಮೂರು ಕ್ಷೇತ್ರಗಳು ಹೋಗ್ಬಿಟ್ಟು ಸಾಯಂಕಾಲ ಬಂದು ಹುಬ್ಬಳ್ಳಿನಲ್ಲಿ ಒಂದು ಸಭೆ ಮತ್ತು ದೊಡ್ಡ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ.
ಏನು ಡೌನ್ ಮಾಡಿ
ಸಾಯಂಕಾಲ ಆರು ಗಂಟೆ ಒಳಗಾಗಿ ಬಂದು ಇಲ್ಲಿ ಹುಬ್ಬಳ್ಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ.
ಸರ್, ನಿನ್ನೆ ಕೂಡ ನೀವು ಲಿಂಗಾಯತರ ಸಭೆಯನ್ನ ಮಾಡಿದ್ರಿ. ಶೆಟ್ಟರ್ ಅವರ ಏನು ಗೆಲ್ಸೋದೇ ನಮ್ಮ ಗುರಿ ಅಂತ ಹೇಳಿದ್ರೆ ಸರ್, ಈಗ ಏನು ಸೋಲ್ಸೋದು
ಸೋಲ್ಸು
ಸರ್ ಸರ್
ಅಂತ.
ನೂರಕ್ಕೆ ನೂರದಲ್ಲಿ ಯಶಸ್ವಿ ಆಗ್ತೀವಿ. ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹ ಮಾಡಿದವ್ರಿಗೆ ಜನ ಕ್ಷಮಿಸೋದಿಲ್ಲ ಅನ್ನೋ ವಿಶ್ವಾಸ ನನಗಿದೆ. ನಾವು ಯಾವುದೂ ಅನ್ಯಾಯ ಮಾಡಿರಲಿಲ್ಲ ಅವ್ರಿಗೆ, ಎಲ್ಲ ಸ್ಥಾನಮಾನಗಳು ಕೊಟ್ಟಿದ್ದು. ಆದರೂ ಪಕ್ಷಕ್ಕೆ ದ್ರೋಹ ಮಾಡಿ ಹೋಗಿದ್ದಾರೆ, ಅದು ತಕ್ಕಪಾಠ ಕಲಿಸಿ ಅಂತ ಹೇಳಿದ್ವಿ.
ಸರ್, ಇವಾಗ
ಸರ್, ಶೆಟ್ಟರ್ ಹೇಳ್ತಾರೆ ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲಿ ಏನು ಮಾಡಿದ್ರು ಯಡಿಯೂರಪ್ಪನವರು ಅಂತ ಕೇಳ್ತಾರೆ ಸರ್.
ಹ್ಞೂ
ಕೆಜೆಪಿ ಹೋದ್ರು.
ಕೆಜೆಪಿ ಅವ್ರು ತಾವೇನು ಮಾಡಿದ್ರು ಅಂತ.
ತಾವು ಕೂಡ ಕೆಜೆಪಿ ಕೆಟ್ಟ.
ಹೌದಣ್ಣ, ಹೋಗಿದ್ದೆ. ದೊಡ್ಡ ಅಪರಾಧ ಅಂತೇಳಿ ಕ್ಷಮಣೆಯನ್ನು ಕ್ಷಮಾಪಣೆಯನ್ನು ಕೇಳಿದ್ದೆ. ನಾನು ಕಾಂಗ್ರೆಸ್ ಹೋಗಿರ್ಲಿಲ್ವಲ್ಲ ಶೆಟ್ರಂತೆ, ಅಲ್ವಾ?
ಅವರು ಮುಂದೆ ಬರ್ಬೋದಾ ಮತ್ತೆ ಬಿಜೆಪಿಗೆ ಏನಾದ್ರು?
ಅಲ್ಲ ಸರ್, ಸರ್ ಒಂದ್ ಕಡೆ.
ಆ
ಅವರು ಮುಂದೆ ಏನಾದರೂ ಬಿಜೆಪಿ ಬರ್ಬೋದಾ ಈಗ ಪಶ್ಚಾತ್ತಾಪ ಆಗಿ?
ಮತ್ತೆ ಅವ್ರ ಮುಂದೆ ಬಿಜೆಪಿ.
ಆ ಪ್ರಶ್ನೆನೇ ಉದ್ಭವ ಆಗೋದು.
ಸರ್, ಈಗ ಮೀಸಲಾತಿ ಸರ್, ಮೀಸಲಾತಿ.
ಸರ್.